ಈ ಇಷ್ಟರ ಮಟ್ಟಿಗೆ ಒಪ್ಕೊಂಡು ನಮ್ಮ ಜೊತೆ ನಿಂತಿದ್ದು ಅಂದ್ರೆ ಚಿಕ್ಕ ಒಂದು ಚಿಕ್ಕ ಚಾನಲ್ ಇಂದ ಹಿಡಿದು ದೊಡ್ಡ ಚಾನಲ್ ತನಕ ಎಲ್ಲರೂ ತುಂಬಾ ಜೊತೆಯಾಗಿ ಧ್ವನಿಯಾಗಿ ನಮ್ಗೆ ಸಿನಿಮಾ ಥಿಯೇಟ್ರಲ್ಲಿ ಅಥವಾ ನಮ್ಮ ಬೇರೆ ಬೇರೆ ಎಲ್ಲಿ ಸೋಶಿಯಲ್ ಮೀಡಿಯಾ ಕಾಣಿಸ್ಕೊಳ್ಳೋದಕ್ಕೆ ತುಂಬಾ ಸಪೋರ್ಟ್ ಮಾಡಿದ್ರಿ ಒಂದು ವೇದಿಕೆ ಅದಾದ್ಮೇಲೆ ನಮ್ಮ ಕಂಪ್ನಿಗಳು ಅದಾದ್ಮೇಲೆ ಒಂದು ಎಲ್ಲ ವೇದಿಕೆಗಳು ಹೇಳ್ತಿದೆ ಈಗ ಇನ್ನೊಂದು ವೇದಿಕೆ ಸಿಕ್ಕಿದೆ ನಿಮ್ಗೆಲ್ಲ ಅದಕ್ಕೊಂದು ದೊಡ್ಡ ನಮಸ್ಕಾರ ಥ್ಯಾಂಕ್ ಯು ಇವತ್ತಿಗೆ ನಾನು ಎರಡನೇ ಹೆಜ್ಜೆ ಇದು ಎಲ್ಲೋ ಜೋಗಪ್ಪ ನೀನ್ ಅರಮನೆ ನಾನು ಅದೇ ನನ್ನ ಉದ್ದೇಶನೂ ಅಷ್ಟೇ ನಾನು ಮಾಡೋ ಸಿನ್ಮಾಗಳು ಎಲ್ಲರೂ ಕೂತ್ಕೊಂಡು ನೋಡುವಂತ ಸಿನಿಮಾಗಳಾಗಬೇಕು ಎರಡು ಅವರ್ ಏನು ಜನ ದುಡ್ಡು ಕೊಟ್ಟು ಬಂದಿರ್ತಾರೆ ಅವ್ರ ಟೈಮ್ ಎತ್ತಿಟ್ಟಿರ್ತಾರೆ ಸೊ ಸಿನ್ಮಾ ಮುಗಿಸ್ಕೊಂಡು ಹೊರಗಡೆ ಹೋಗುವಾಗ ಅವ್ರಿಗೊಂದು ತೃಪ್ತಿ ಇರಬೇಕು ಚಿಕ್ಕವರಿಂದ ಹಿಡಿದು ದೊಡ್ಡವ್ರ ತನಕ ನೋಡುವಂತ ಸ್ಕ್ರಿಪ್ಟ್ಗಳನ್ನೇ ಮಾಡಬೇಕು ಅನ್ನೋ ಒಂದೇ ಉದ್ದೇಶಕ್ಕೆ ನಾನು ಕಂಬಳಿ ಹುಳ ಆದಮೇಲೆ ಸಿಕ್ಕಾಪಟ್ಟೆ ಸ್ಕ್ರಿಪ್ಟ್ಗಳನ್ನ ಕೇಳಿ ಅದರಲ್ಲಿ ಒಂದಷ್ಟು ಒಂದು ವರ್ಷ ನಾನೇನು ಕೆಲಸನೇ ಮಾಡಿಲ್ಲ ಅದೇ ಜೋಗಪ್ಪ ಸರ್ ಹೇಳಿದಂಗೆ ಪ್ರೀಮಿಯರ್ ಟೈಮ್ ಅಲ್ಲೇ ನನಗೆ ಸರ್ ನೋಡಿ ಮಾಡಿಸ್ಬೋದು ಇಡೀ ಟೀಮ್ ಡಿಸ್ಕಷನ್ ಆಗಿ ನನಗೆ ಆ ಸಿನಿಮಾ ಬಂದಿದ್ದು ಮೊದಲಿಗೆ ನನಗೂ ಒಂದು ಆಕ್ಟರ್ ಆಗಿ ತುಂಬಾ ಬೇರೆ ಬೇರೆ ಪಾತ್ರಗಳನ್ನ ಮಾಡ್ಬೇಕಂತ ಕನ್ಸಿರುತ್ತೆ ಎಲ್ಲರಿಗೂ ಕನಸಿರುತ್ತೆ ಈಗ ನನ್ನ ಕಂಬಳಿ ಹುಡುಗಕ್ಕೂ ಯಲ್ಲೋ ಜೋಗಪ್ಪನಿಗೂ ಆ ತುಂಬಾ ವ್ಯತ್ಯಾಸ ಇದೆ ಅಂದ್ರೆ ಪಾತ್ರದಿಂದ ಹಿಡಿದು ನಡೆಯೋ ಬ್ಯಾಕ್ ಡ್ರಾಪ್ ಇಂದ ಹಿಡಿದು ಭಾಷೆ ಎಲ್ಲವೂ ಕೂಡ ಹೊಸದೆ ನನ್ನ ಎಲ್ಲವೂ ಬೇರೆ ತರದ್ದೆ ಹಾಗಾಗಿ ನಾನು ಕಾಯ್ತಿದ್ದೆ ಅಂದ್ರೆ ರಿಪೀಟ್ ಆಗ್ಬಾರ್ದು ಅಂದ್ರೆ ಮತ್ ಮತ್ ಅದೇ ಫೇಸ್ಗಳನ್ನ ಇಲ್ಲ ಅದೇ ಕ್ಯಾರೆಕ್ಟರ್ ಗಳನ್ನ ನೋಡಿ ಇವನಿಗೆ ಬರೋದು ಇಷ್ಟೇನೇನೋ ಅನ್ನೋ ತರ ಯಾವ್ ಕ್ಯಾರೆಕ್ಟರ್ ಗಳನ್ನ ನಾನು ಮಾಡಬಾರ್ದು ಪ್ರತಿ ಸಿಂಹದಲ್ಲೂ ಬೇರೆ ಬೇರೆ ತರದ ಪಾತ್ರ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು ಅಂತ ಅದಕ್ಕೆ ನಂಗೆ ಇಮಿಡಿಯೇಟ್ ಸಿಕ್ಕಿದಂತ ಸ್ಕ್ರಿಪ್ಟ್ ಇದು ಸಿನ್ಮಾಗೋಸ್ಕರ ಏನ್ ಬೇಕಾದ್ರು ಮಾಡೋದಕ್ಕೆ ಬಂದಿರೋದು ಮನಿ ಮನೆ ಅಪೋಸಿಟ್ ಅಪೋಸ್ ಮಾಡ್ಕೊಂಡೇ ಬಂದಿರ್ತೀವಿ ಅಂದ್ರೆ ಅಪ್ಪ ಅಮ್ಮ ನಾನು ಇಂಜಿನಿಯರಿಂಗ್ ಓದಿದ್ದು ಸೊ ಅಷ್ಟೆಲ್ಲ ಓದಿ ಮತ್ತೆ ದುಡಿಯೋದಕ್ಕೆ ಅಂತ ನಮ್ಮ ಪೇರೆಂಟ್ಸ್ ಗಳು ಕಾಯ್ತಿರ್ತಾರೆ ಅಂದ್ರೆ ಅವರು ದುಡಿಬೇಕು ಮಕ್ಳು ಅವ್ರ ಕಾಲ ಮೇಲೆ ಅಲ್ಲಿ ನಿಲ್ಬೇಕು ಅಂತ ಇವನ್ನೆಲ್ಲ ರಿಸ್ಕ್ ತಗೊಂಡು ನಾವು ಸಿನಿಮಾಗ್ ಬಂದ ಮೇಲೆ ಸಿನ್ಮಾಗೋಸ್ಕರ ಏನ್ ಬೇಕಾದ್ರು ರಿಸ್ಕ್ ತಗೊಳ್ಳೇಬೇಕಾಗುತ್ತೆ ಹಂಗಾಗಿ ಅದು ರಿಸ್ಕ್ ಅಂತಲ್ಲ ನಮ್ಮ ಕೆಲಸ ಅದು ನಮ್ಮ ಕರ್ತವ್ಯ ನನಿಗಿಷ್ಟೇ ಇದ್ದಿದ್ದು ಸಿನಿಮಾ ಮಾಡ್ತಾ ಇದ್ದು ಜರ್ನಿ ಸಿನಿಮಾ ಆಗಿರೋದ್ರಿಂದ ನಾವು ಅನ್ಕೊಂಡಂಗೆ ಪ್ರತಿ ಊರ್ಗಳಲ್ಲೂ ನಮ್ಗೆ ನೇಚರ್ ಯಾವ ತರ ಸಪೋರ್ಟ್ ಮಾಡುತ್ತೆ ಅಂತ ನಮಗೂ ಪ್ರಿಡಿಕ್ಷನ್ ಇರಲ್ಲ ವೆದರ್ ಅವ್ರಿಗೆ ಗೊತ್ತಾಗಲ್ಲ ಹಿಂಗ್ ಆಗ್ತಾ ಇರುತ್ತೆ ಮಳೆ ಬರುತ್ತೋ ಏನಿರುತ್ತೋ ಬಿಸಿಲು ಇರುತ್ತೋ ಅಂತ ಸೊ ಆ ತರದೊಂದು ನಾವು ನೇಚರ್ ಗಳ ಜೊತೆ ಶೂಟ್ ಮಾಡುವಾಗ ಒಂದಷ್ಟು ರೆಡಿ ಆಗಿರ್ಬೇಕಾಗಿರುತ್ತೆ ಫಿಸಿಕಲಿ ಮೆಂಟಲಿ ಎರಡೂ ನಾವು ಮಾಡೋ ಕೆಲಸ ನಮ್ಗೆ ಇಷ್ಟ ಆದ್ರೆ ಅದನ್ನ ರ ಅದ್ಯಾವ್ದು ಮ್ಯಾಟ್ರ ಆಗಲ್ಲ ಸೊ ಹಂಗಾಗಿ ನನಗೊಂದೇ ಇದ್ದಿದ್ದು ಇವೆಲ್ಲ ಡಾಕ್ಯುಮೆಂಟೇಶನ್ ಆಗಿ ಉಳ್ಕೊಡುತ್ತೆ ಸಿನಿಮಾ ಸಿನಿಮಾ ಒಂದು ಡಾಕ್ಯುಮೆಂಟೇಶನ್ ನಾನು ಇನ್ನೊಂದು ಹತ್ತು ವರ್ಷ ಬಿಟ್ಟು ನೋಡಿದ್ರು ನನ್ ಸಿನಿಮಾದಲ್ಲಿ ಅದು ಡಾಕ್ಯುಮೆಂಟೇಶನ್ ಆಗಿರುತ್ತೆ ಚೆನ್ನಾಗಿದ್ರ ಅದು ಡಾಕ್ಯುಮೆಂಟೇಶನ್ ಆಗಿ ಉಳ್ಕೊಂಡಿರುತ್ತೆ ಸೊ ಹಂಗಾಗಿ ನಾನು ಪ್ರತಿ ಫ್ರೇಮು ಹೋಗೋದು ಹೋಗಿದೀವಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸೋಕ್ ಅಷ್ಟು ಬ್ಯೂಟಿಫುಲ್ ಇರಲಿ ಅಂತ ಆ ಶಾರ್ಟ್ ಇಟ್ಟಾಗೆಲ್ಲ ಇದು ನಾನು ಕ್ಯಾಮ್ರಾ ಮ್ಯಾನ್ ಕೇಳ್ತಿದ್ದೆ ಸರಿ ಇದು ಚೆನ್ನಾಗಿ ಅನಿಸ್ತಿದ್ಯಾ ಅಂತ ಇವಾಗ್ ಕಂಪೋಸ್ ಮಾಡ್ಕೊಂಡಿರೋರು ಆಲ್ರೆಡಿ ಸೊ ಅದನ್ನ ನಾನು ಹೋಗಿ ಕೇಳ್ಬಿಟ್ಟು ಸರ್ ಓಕೆನಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಚೆನ್ನಾಗಿ ಕಾಣಿಸುತ್ತೆ ಕಾಣಿಸುತ್ತೆ ಆಯ್ತು ಹೋಗ್ತೀನಿ ನನ್ನ ಬರತ್ ಅಂತ ಅಸೋಸಿಯೇಟ್ ಇದ್ರು ಅವ್ರು ಕೇಳ್ತಿದ್ದೆ ಮಗ ಹೆಂಗೆ ಅಂತ ಮಾಡು ಥಿಯೇಟ್ರಲ್ ಮಾತ್ರ ಸಖತ್ ಕಾಣಿಸ್ತಾ ಇರುತ್ತೆ ನಮ್ ಜನಕ್ಕೆ ಜನಾಗ ಬಂದವ್ರಿಗೆ ಖುಷಿ ಖುಷಿ ಪಡ್ಬೇಕು ಅವ್ರು ನಾವು ತಗೊಂಡಿರೋ ಏನ್ ಮಾಡಿದ್ವಿ ಹೆಂಗೆ ಅಂತ ಯಾರಿಗೂ ಆಗಲ್ಲ ಅವತ್ತು ಸ್ಕ್ರೀನ್ ಮೇಲೆ ಏನ್ ಕಾಣಿಸ್ತಿರುತ್ತೆ ಅದು ಮ್ಯಾಟರ್ ಆಗುತ್ತೆ ಸೊ ಹಂಗಾಗಿ ಎಲ್ಲವನ್ನೂ ಅಂದ್ರೆ ಕೆಲಸಗಳನ್ನ ಈ ಸಿನಿಮಾದಲ್ಲಿ ಒಬ್ಬ ಟೆಕ್ನಿಷಿಯನ್ ಆಗು ಕಲ್ತಿದ್ದುಂಟು ನಾನು ಆಕ್ಟರ್ ಆಗೋ ಕಲ್ತಿದ್ದುಂಟು ಆಕ್ಟರ್ ಆಗಿ ಹೆಂಗೆ ಅಂತ ಅಂದ್ರೆ ದೊಡ್ಡ ದೊಡ್ಡ ಕಲಾವಿದರುಗಳ ಜೊತೆ ಮಾಡಿದ್ದು ಅನುಭವ ನನಗೆ ನನ್ನ ತಂದೆ ಕ್ಯಾರೆಕ್ಟರ್ ಮಾಡಿದಂತ ಶರತ್ ರೋಹಿತ್ ಸರ್ ಜೊತೆ ಕೆಲಸ ಮಾಡಿದ್ದು ಅಂದ್ರೆ ಎರಡನೇ ಸಿನಿಮಾಗೆ ತುಂಬಾ ಕಲ್ತಿದ್ದೀನಿ ನನ್ಗೊಂದು ಯಾವಾಗ್ಲೂ ಒಂದ್ ಥಾಟ್ ಅನ್ಸುತ್ತೆ ಅಂದ್ರೆ ವ್ಯಕ್ತಿಗಳನ್ನ ಗೌರವಿಸೋದಕ್ಕಿಂತ ಸೆಲೆಬ್ರೇಟ್ ಮಾಡೋದಕ್ಕಿಂತ ಅವ್ರಿಗಾದಂತ ಅನುಭವಗಳು ಅವ್ರಿಗೆ ಆಗಿರುವಂತಹ ಎಕ್ಸ್ಪೀರಿಯೆನ್ಸ್ ನ ಗೌರವಿಸೋದು ಸೆಲೆಬ್ರೇಟ್ ಮಾಡೋದು ನನ್ನ ಪರ್ಸನಲ್ ಥಾಟ್ ಅದು ಸೊ ನನ್ನ ಜೊತೆ ಇದ್ದಿದ್ದೆಲ್ಲ ದೊಡ್ಡ ದೊಡ್ಡ ಎಕ್ಸ್ಪೀರಿಯನ್ಸ್ ಇದ್ದಂತ ಆಕ್ಟರ್ ಗಳು ಪ್ರತಿಯೊಬ್ರು ಒಂದಂತುಕ್ತರ ಇದ್ರು ಬಿರಾದ ಸರ್ ಆ ಏಜಿನ ಎನರ್ಜಿ ಇದೆಯಲ್ಲ ಅವರಲ್ಲಿ ಮನಾಲಿಲಿ ಆ ಚಳಿಲಿ ನಮ್ಮ ಜೊತೆ ಬಂದು ಮಾಡ್ತಿದ್ರು ನಮ್ಗೆ ಇನ್ನೊಂದಷ್ಟು ಎನರ್ಜಿ ಕೊಡ್ತಿತ್ತು ಇನ್ನೊಂದಷ್ಟು ಕೆಲಸಗಳನ್ನ ಮಾಡೋದಕ್ಕೆ ಅಲ್ಲಿ ಇನ್ನು ನಾವು ಇನ್ನೂ ಆಕ್ಟಿವ್ ಆಗಿ ಆಕ್ಟ್ ಮಾಡೋದಕ್ಕೆ ಹೀಗೊಂದು ದೊಡ್ಡ ಆಕ್ಟರ್ ಗಳ ಜೊತೆ ಕೆಲಸ ಮಾಡಿದ್ದು ತುಂಬಾ ಖುಷಿ ಇದೆ ಹಾಗೆ ನಾನು ಮತ್ತೆ ಶಿವಪ್ರಸಾದ್ ಕಂಬಡಿ ಹುಳದಲ್ಲಿ ಮಾಡಿದ್ವಿ ಸೊ ಮತ್ತೆ ಅದೇ ಕಾಂಬಿನೇಷನ್ ರಿಪೀಟ್ ಆಗಿದ್ದು ನಾನು ಮಗ ಒಳ್ಳೊಳ್ಳೆ ಸಾಂಗ್ ಮಾಡ್ಕೊಡೋನ್ ಯಾವಾಗ್ಲೂ ಕೇಳ್ತಿರ್ತೀನಿ ಯಾಕೆಂದ್ರೆ ಸಾಂಗ್ ಮೂಲಕನೇ ಒಂದಷ್ಟು ನಾವು ನೆನಪಿರೋಕ್ ಸಾಧ್ಯ ಒಂದು ಆಡಿಯನ್ಸ್ಗಿ ಹತ್ರ ಆಗೋದಕ್ಕೆ ಸಾಂಗ್ಗಳು ತುಂಬ ಹೆಲ್ಪ್ ಆಗುತ್ತೆ ಸೊ ಅವನೊಂದು ಬ್ಯೂಟಿಫುಲ್ ಸಾಂಗ್ಗಳನ್ನ ಮಾಡಿಕೊಟ್ಟಿದ್ದು ಅದಕ್ಕೆ ಪ್ರಮೋದ್ ಮರುವಂತೆಯವರ ಒಂದಷ್ಟು ಬ್ಯೂಟಿಫುಲ್ ಸಾಹಿತ್ಯಗಳು ಅಹ್ ಈಗ ಬಂದ ಸೀರಿಯಲ್ಲ ಬಂದ್ ಟೈಮ್ ಅಲ್ಲಿ ಕಾಂತಾರ ಮತ್ತೆ ಕಂಬಡಿ ಹುಡುಗ ಎರಡು ಒಟ್ಟೊಟ್ಟಿಗೆ ಇದಾಗ್ತಿದ್ವಿ ದೊಡ್ಡವರೆಲ್ಲ ಅಂದ್ರೆ ಚಿಕ್ಕವ್ರಿಗೆ ಯಾವಾಗ್ಲೂ ಆಸೆ ಇರುತ್ತಲ್ಲ ನಾವ್ ಯಾವಾಗ ಈ ತರದ್ದು ಎಲ್ಲ ಕೆಲಸಗಳು ಮಾಡುದು ತರದ್ದು ಸೊ ಈಗ ಎರಡನೇ ಸಿನಿಮಾದಲ್ಲಿ ಅವೆಲ್ಲ ಆದಷ್ಟು ಕೂಡ್ತಾ ಬಂತು ಥ್ಯಾಂಕ್ ಯು ಪ್ರಮೋದ್ ಸರ್ ಒಳ್ಳೆ ಲಿರಿಕ್ಸ್ ಗಳನ್ನ ಕೊಟ್ಟಿದ್ದಕ್ಕೆ ಆ ಅದೆಲ್ಲದಕ್ಕಿಂತ ನನ್ನ ಕೋ ಆಕ್ಟರ್ಗಳು ವೆಣ್ಯರ ಇರ್ಬೋದು ಮತ್ತೆ ಸಂಜನಾ ದಾಸ್ ಇರ್ಬೋದು ನಮ್ದು ಜರ್ನಿ ಸಿನಿಮಾ ನಾನು ಅದ್ರ ಹುಡುಗ ಎಲ್ಲವೂ ಅಂದ್ರೆ ಒಂದು ಚಿಕ್ಕ ನಾನು ರಂಗಭೂಮಿ ಕಲಾವಿದ ನಾವಲ್ಲೂ ಅಂದ್ರೆ ತುಂಬಾ ಎಲ್ಲ ಕಂಫರ್ಟ್ ಗಳನ್ನ ಬಿಟ್ಟು ಕೆಲಸ ಮಾಡ್ತಿರ್ತೀವಿ ಸೊ ಹಂಗಾಗಿ ಅದೊಂದು ಏನ್ಸಲ್ಲ ಕೆಲಸಗಳು ಹೋಗ್ಬಿಡ್ತಿವಿ ಬಟ್ ಅವರು ಕೋ ಆಕ್ಟರ್ ಗಳಾಗಿ ಅದನ್ನು ತುಂಬಾ ನೀಟಾಗಿ ಹ್ಯಾಂಡಲ್ ಮಾಡಿದ್ರು ಜೊತೆಗೆ ಅಹ್ ಏನೇರ ಇನ್ನು ಕಾಲೇಜ್ ಹೋಗಿ ಕಾಲೇಜ್ ಹೋಗ್ತಿರೋ ಅವರು ಸೊ ಅವ್ರು ಕಾಲೇಜ್ ಕೊಂಡ್ ಬಂದ ತಕ್ಷಣ ರಿಹರ್ಸಲ್ ಗಳಿರ್ತಿತ್ತು ಅದು ವಿಡಿಯೋ ಕಾಲ್ ಗಳ ಮೂಲಕ ರಿಹರ್ಸಲ್ ಮಾಡ್ತಿದ್ವಿ ಅದಾದ್ಮೇಲೆ ಅವ್ರ ಕಾಲೇಜ್ ಎಲ್ಲ ಮುಗಿಸ್ಕೊಂಡು ಬಂದು ಆಫೀಸ್ ಅಲ್ಲಿ ಒಂದು ಟೆನ್ ಡೇಸ್ ವರ್ಕ್ಶಾಪ್ ಆಗಿತ್ತು ಇನ್ನು ಸಂಜನ್ ಅವರು ಅವರು ಬಾಂಬೆ ಅಲ್ಲಿ ಇಲ್ಲಿ ಅಂತ ಆರ್ಟ್ ಶೂಟ್ ಅಂತ ಓಡಾಡ್ತಿರ್ತಾರೆ ಸೊ ಅವರು ಈ ತರದ ರಿಹರ್ಸಲ್ ಗಳಿಗೆಲ್ಲ ಅವರುಗಳು ತುಂಬಾ ಒಳ್ಳೆ ಟೈಮ್ ಗಳು ಕೊಟ್ಟರು ಹಾಗಾಗಿ ನಮ್ದಲ್ಲಿ ಕಾಂಬಿನೇಷನ್ಗಳು ವರ್ಕ್ ಆಗಕ್ಕೆ ಹೆಲ್ಪ್ ಆಯ್ತು ಆಮೇಲೆ ಸಂಜನ್ ಅವರು ಇದ್ರಲ್ಲಿ ಡ್ರೈವಿಂಗ್ ಬರೆಯೋದು ಅದು ಸ್ಟೀಪ್ ಇರೋ ನನಗೆ ಭಯ ಆಗೋದು ಯಾವಾಗಲೂ ಸೊ ಅಷ್ಟು ರಿಸ್ಕ್ ಅಲ್ಲಿ ನಾವು ಒಬ್ಬೇ ತಗೊಂಡಿಲ್ಲ ರಿಸ್ಕ್ ಎಲ್ಲರದೂ ರಿಸ್ಕ್ ಇದೆ ಸೊ ಎಲ್ಲರೂ ಅಷ್ಟು ಅಂದ್ರೆ ಎಲ್ಲರಿಗೂ ಉದ್ದೇಶ ಸಿನಿಮಾ ಚೆನ್ನಾಗ್ ಆಗ್ಬೇಕು ನಮ್ ಕೆಲಸಗಳು ಸ್ಕ್ರೀನ್ ಮೇಲೆ ತುಂಬಾ ಅದ್ಭುತವಾಗಿ ಕಾಣ್ಬೇಕು ಅನ್ನೋದು ನನ್ಗೆ ನಾನೇನಾದ್ರೂ ಪರ್ಫಾರ್ಮ್ ನೀಟ್ ಆಗಿ ಮಾಡಿರ್ತೀನಿ ಅಂದ್ರೆ ಇವೆಲ್ಲವೂ ಕಾರಣ ಆಗಿರುತ್ತೆ ಸೊ ನಾನು ಆಕ್ಟರ್ಗು ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಅಹ್ ದಾನಪ್ಪ ಸರ್ ನನ್ನ ಜೊತೆ ಒಂದು ಒಳ್ಳೆ ಜರ್ನಿ ಅವ್ರ ಜೊತೆ ಕಾಮಿಡಿ ಕಿಲಾಡಿ ನಾನು ನೋಡ್ತಿದ್ದೆ ಸೊ ಅವರು ಒಬ್ಬ ರಂಗಭೂಮಿ ಕಲಾವಿದರಾಗಿರೋದ್ರಿಂದ ಅಷ್ಟು ಬೇಗ ಎಲ್ಲರನ್ನೂ ಅಂದ್ರೆ ತುಂಬಾ ಹತ್ರ ಮಾಡ್ಕೊಂಡ್ಬಿಡ್ತಾರೆ ಅವ್ರ ಜೊತೆ ಮಾಡಿದ ಅನುಭವ ತುಂಬಾ ಚೆನ್ನಾಗಿತ್ತು ನಾನು ಅವರು ಒಳ್ಳೆ ಸ್ನೇಹಿತರಾಗಿ ಜರ್ನಿಲಿ ಅವ್ರದ್ದು ಅವರು ಇಂಡಸ್ಟ್ರಿಗೆ ಬಂದಾಗ ಹೆಂಗಿತ್ತು ಅವ್ರ ಎಕ್ಸ್ಪೀರಿಯೆನ್ಸ್ ಎಲ್ಲ ಶೇರ್ ಮಾಡ್ತಾ ಶೇರ್ ಮಾಡ್ತಾನೆ ನಾವು ಆಕ್ಟ್ ಮಾಡ್ತಿದ್ದು ಇನ್ನ ಕಾಮಿಡಿ ಕಿಲಡಿ ಇವರು ಕಿನ್ನಡ ಅವರು ಅವರು ಒಂದು ಸೀನಿಗೆ ಮನಾಲಿಗೆ ಬಂದಿದ್ರು ಪಾಪ ಅಲ್ಲೂ ಅಷ್ಟೇ ಎನರ್ಜಿಯಿಂದ ಕೆಲಸ ಮಾಡಿಕೊಟ್ರು ಆ ಅದ್ರ ಜೊತೆಗೆ ಇದು ಕಮರ್ಷ್ ಅಂದ್ರೆ ಹೀರೋಗಳು ಹೋದ್ರು ಎಲ್ಲಾದ್ರೂ ಡೈಲಾಗ್ ಹೇಳಿ ಡೈಲಾಗ್ ಹೇಳಿ ಅಂತಾರೆ ಸೊ ಡೈಲಾಗ್ ಹೇಳೋದಕ್ಕೆ ನಂದೊಂದು ಹಿಂದಿಂದ ಏನೋ ಎಕ್ಸ್ಪೀರಿಯನ್ಸ್ ಇರಬೇಕು ಅಂದ್ರೆ ಹಿಂದಿಂದ ಏನೋ ನಾನು ನಮಿಸಿರ್ಬೇಕು ನಾನು ಬಂದ್ ಡೈಲಾಗ್ ಹೇಳಿದ್ರೆ ಅದು ಸರಿ ಹೋಗಲ್ಲ ಅದ್ರಲ್ಲ ಇಲ್ಲ ಕತೆಗದು ಆಪ್ ಆಗಿರ್ಬೇಕು ಹಂಗಾಗಿ ಡೈಲಾಗ್ ಡೈಲಾಗ್ಗಳು ತುಂಬಾ ಕಮ್ಮಿ ಹೇಳೋದಕ್ಕೂ ಕಮ್ಮಿ ಇದ್ ಮಾಡ್ತಾ ಇರ್ತೀನಿ ಫಸ್ಟ್ ಜನಕ್ಕೆ ಪರ್ಫಾರ್ಮರ್ ಆಗಿ ಕನೆಕ್ಟ್ ಆದ್ರೆ ಡೈಲಾಗ್ ಗಳ ಆಮೇಲೆ ಕನೆಕ್ಟ್ ಆಗ್ತವೆ ಅಂತ ಸೊ ಆ ಲಿಮಿಟೇಷನ್ಸ್ ಅಲ್ಲಿ ಸಿಂಹ ಇತ್ತು ಅದಕ್ಕೆ ವೇಣು ಸರ್ದು ಕ್ರೆಡಿಟ್ ತುಂಬಾ ಇದೆ ನಾನ್ ಕೇಳ್ತಿದ್ದೆ ಸರ್ ಇದು ಒಂಚೂರು ಯಾಕೋ ಜಾಸ್ತಿ ಅನ್ನಿಸ್ತಿಲ್ಲ ಸರ್ ಅಂತ ಇಲ್ಲ ಹೇಳಿ ಅಂದ್ರೆ ಸರ್ ಇಲ್ಲ ಒಂದ್ಸತಿ ನೋಡಿ ಅಂದಾಗ ಅವ್ರಿಗೆ ಅರ್ಥ ಆಗೋದು ಮತ್ತೆ ಇಮಿಡಿಯೇಟ್ ಅದನ್ನ ಅಷ್ಟೇ ಬ್ಯೂಟಿಫುಲ್ ಆಗಿ ನಾನು ಹೇಳಿದ್ರು ನಂಬೋದಲ್ಲ ಜನ ಸೊ ಅಷ್ಟು ಬ್ಯೂಟಿಫುಲ್ ಆಗಿ ಬರ್ಕೊಂಡಿದ್ರೆ ಒಳ್ಳೊಳ್ಳೆ ಡೈಲಾಗ್ಸ್ ಯು ಸರ್ ಸುಮಾರು ಜನ ಕೃಷ್ಣ ಅವರು ಮತ್ತೆ ಎಲ್ ಚಂದ್ರಶೇಖರ್ ಸರ್ ಅವರು ಅಂತ ದೊಡ್ಡ ದೊಡ್ಡ ಜೊತೆ ಕೆಲಸ ಮಾಡೋ ಅವಕಾಶಗಳು ಸಿಕ್ಕಿತ್ತು ಸತೀಶ್ ಅವರು ಅವರು ಒಂದು ಪಂಡ್ರಾಪುರದಲ್ಲಿ ಅವ್ರ ಜೊತೆ ಒಂದು ನನ್ನ ಕಾಂಬಿನೇಷನ್ ಇಲ್ಲ ಬಟ್ ದಾನಪ್ಪ ಸರ್ ಅವ್ರದ್ದು ಕಾಂಬಿನೇಷನ್ ಇದೆ ಎಲ್ಲವಾಗಿ ಈಗ ಹಯೋದನ್ ಸರ್ ನನಗೆ ಬಂದು ನೋಡಿ ಅವಕಾಶ ಮಾಡ್ಕೊಟ್ಟು ಕೆಲಸಗಳು ನಿಮ್ಗೆಲ್ಲ ವರ್ಷದ ಇಂಡಸ್ಟ್ರಿ ಎಕ್ಸ್ಪೀರಿಯನ್ಸ್ ಅದೇ ಇಪ್ಪತ್ತೆರಡು ವರ್ಷಕ್ಕೆ ಬಂದಿದ್ದಾರೆ ಮತ್ತೆ ಅವ್ರ ಕೆಲಸ ಮಾಡಿರೋದೆಲ್ಲ ಘಟಾನುಘಟಿಗಳ ಜೊತೆ ಸೊ ಅಲ್ಲಿ ಅಲ್ಲಿದ್ದಂತ ಶರಸ್ವರು ಇವರೆಲ್ಲ ಕೂತ್ಕೊಂಡಾಗ ಒಂದಷ್ಟು ಡಿಸ್ಕಶನ್ ಮಾಡ್ಸಿರ್ತಾರೆ ಅಲ್ಲಿ ಮುಕ್ತ ಟೈಮಲ್ಲಿ ಆಗಿದ್ದು ಇದೆಲ್ಲ ಸೊ ನಮಗೆ ಅದೆಲ್ಲ ಕ್ಯೂರಿಯಾಸಿಟಿ ಅಂದ್ರೆ ಅದೆಲ್ಲ ಈಗ ಡಾಕ್ಯುಮೆಂಟರಿ ನೋಡುವಾಗ ಕೂತ್ಕೊಂಡು ನೋಡ್ತಾ ಇರ್ತೀವಲ್ಲ ಹಂಗೆಲ್ಲ ಒಂದಷ್ಟು ಗಳು ಸಿನಿಮಾದ್ರ ಜೊತೆಗೆ ಅವ್ರು ಹೇಳ್ದಂಗೆ ಒಂದಷ್ಟು ಬದುಕನ್ನು ಹೇಳ್ತಾ ಇರ್ತಾರೆ ಅದು ಅದೇ ಮಾತಾಡೋದ್ ಬೇರೆ ಬದುಕೋದ್ ಬೇರೆ ಅನ್ನೋ ತರದ್ ಒಂದು ಥಾಟ್ ಇದೆ ಸೊ ಆ ತರದೆಲ್ಲ ನಮ್ಗೆ ಅವಾಗ ಅವಾಗ ಒಂದು ಅಂದ್ರೆ ಇವ್ರು ಮಾತಾಡ್ತಿರುವಾಗ ಎಷ್ಟು ಬದುಕುಗಳಿಗೂ ಮಾತುಗಳಿಗೂ ವ್ಯತ್ಯಾಸ ಇರುತ್ತೆ ಹೆಂಗಿದೆ ಈ ಜರ್ನಿಗಳು ಅಂತಂದ್ರೆ ಸಿನಿಮಾದ್ರ ಜೊತೆಗೆ ಒಂದಷ್ಟು ಜೀವನ ಶೈಲಿನೂ ಅದ್ರ ಜೊತೆ ಡಿಸ್ಕಷನ್ಗಳಾಗ್ತಾ ಇರುತ್ತೆ ಬರೀ ಸಿನಿಮಾ ಮಾಡೋದಕ್ಕೆ ಮಾತ್ರ ಈ ಜರ್ನಿ ಆಗಿಲ್ಲ ನಮ್ಗೆ ಎಲ್ಲವೂ ಜರ್ನಿ ಆಗಿದೆ ಸರ್ ಇದನ್ನ ನನಗೆ ಅಂದ್ರೆ ನನ್ನ ನಂಬಿ ಇದೊಂದು ಪಾತ್ರನ ಕೊಟ್ಟು ಎಲ್ಲೋ ಜಗ ನೀಡಿ ಇಡೀ ದೇಶ ಸುತ್ತಕ್ಕೊಂದು ಅವಕಾಶ ಮಾಡ್ಕೊಟ್ಟಿದಾರೆ ನಾನು ಪರ್ಸನಲ್ ಆಗಿ ಟ್ರಾವೆಲ್ ಮಾಡೋಕೆ ಇಷ್ಟ ಬಟ್ ಆಗಿರ್ಲಿಲ್ಲ ಟ್ರಾವೆಲ್ ಮಾಡೋಕೆ ನಾನೇ ಇದನ್ನ ತುಂಬಾ ಪ್ಲಾನ್ ಮಾಡ್ಕೊಂಡು ಮಾಡಿದ್ರು ಮಾಡಕ್ ಆಗ್ತಿತ್ತು ಏನೋ ಗೊತ್ತಿಲ್ಲ ಸೊ ಇಡೀ ಸಿನಿಮಾ ಮೂಲಕ ಆ ಥರದ್ದು ಒಂದು ಇಡೀ ಭಾರತ ನೋಡೋ ಅವಕಾಶ ಸಿಕ್ತು ಸೊ ನೀವು ಅದನ್ನು ಅವಕಾಶ ಮಾಡಿಕೊಟ್ಟಿಕ್ಕೆ ಥ್ಯಾಂಕ್ ಯು ಸರ್ ಹಾಗೆ ಇವ್ ನಮ್ನೆಲ್ಲರೂ ನಂಬಿ ಏನು ಇದ್ ಮಾಡದೆ ದೋಸ್ತೋಸ್ಕರ ಸಿನಿಮಾ ಮಾಡಿರೋದು ನಮ್ಮ ಪವನ್ ಸರ್ ಅಹ್ ಅವ್ರ ಪಕ್ವಾನ್ ರೆಸ್ಟೋರೆಂಟ್ ಅಂತ ಅವ್ರದೊಂದು ರೆಸ್ಟೋರೆಂಟ್ ದೊಡ್ಡ ರೆಸ್ಟೋರೆಂಟ್ ಬಿಸ್ನೆಸ್ ಇದೆ ಅವ್ರದ್ದು ಅವ್ರ ಅಲ್ಲಿ ನೀವು ಬಾಗಲಕೋಟೆಗೆ ಹೋದ್ರೆ ಊಟ ಮಾಡಿದಾಗ ನಿಮ್ ಗೊತ್ತಾಗುತ್ತೆ ಎಷ್ಟು ಅದ್ಭುತವಾಗಿ ಅಂದ್ರೆ ರುಚಿ ಇರುತ್ತೆ ಅಂತ ಅಷ್ಟೇ ಅಷ್ಟೇ ರುಚಿ ಇರುವಂತ ಮನುಷ್ಯ ಅಷ್ಟೇ ಶುಚಿ ಇರುವಂತ ಮನುಷ್ಯ ತುಂಬಾ ಒಳ್ಳೆಯವ್ರು ಅಂದ್ರೆ ಪ್ರೊಡ್ಯೂಸರ್ ಅಂತ ನಾನು ಹೊಗಳುತ್ತಿರೋದು ಅಂತಲ್ಲ ಅದು ಅಪಾರ್ಟ್ ಫ್ರಮ್ ಅದನ್ನೆಲ್ಲ ಬಿಟ್ಟು ಕೂಡ ತುಂಬಾ ಅಂದ್ರೆ ಮನುಷ್ಯರಾಗಿರೋದೆ ಕಷ್ಟ ನಾವು ಇದ್ರಲ್ಲಿ ಆ ತರದಲ್ಲಿ ನಾನ್ ನೋಡಿದಂತ ಒಬ್ಬ ಅದ್ಭುತ ಮನುಷ್ಯರು ಅಹ್ ಯಾವ್ದಕ್ಕೂ ನಮಗೆ ಅಂದ್ರೆ ಕ್ವಶನ್ ಮಾಡದೆ ಯಾವತ್ತು ನಮ್ ಕಂಫರ್ಟ್ಗೆ ಅಹ್ ಇದು ನೋಡ್ತಾ ಈ ಸಿನಿಮಾದಲ್ಲಿ ಏನಕ್ಕೋರು ಅಂದ್ರೆ ಅಹ್ ಇನ್ವಾಲ್ವ್ ಆಗಿಲ್ಲ ಯಾವ್ದಕ್ಕೂ ಎಲ್ಲ ಅಷ್ಟ್ ಫ್ರೀಡಮ್ ನ ಸರಿ ಕೊಟ್ಟಿದ್ರು ಹಾಗೆ ಅವ್ರ ಮಿಸ್ಸಸ್ ಅವ್ರ ಮಗು ಎಲ್ಲರೂ ಕೂಡ ಅಂದ್ರೆ ಸಿನಿಮಾ ಅಂದ್ರೆ ಆತರ ನಮ್ನೆಲ್ಲ ಕಲಾವಿದ್ರನ್ನ ಗೌರವಿಸುತ್ತಿದ್ದೆ ಎಲ್ಲ ಅಷ್ಟು ಪ್ರೀತಿಯಿಂದ ನಮ್ಗೆ ಕಾಣ್ತಾರೆ ಅಷ್ಟು ಅವ್ರಿಗೆ ಇರೋ ಪ್ಯಾಶನ್ ಇದಕ್ಕೇನೆ ಸಿನ್ಮಾ ಈ ಲೆವೆಲ್ಗೆ ಬಂದಿರೋದು ಇನ್ನು ದೊಡ್ಡ ಪ್ರೊಡಕ್ಷನ್ ಹೌಸ್ ಆಗ್ಲಿ ಇದು ನಮ್ಮಂತ ಇನ್ನು ಕಲಾವಿದಗಳಿಗೆ ಹೆಚ್ಚೆಚ್ಚು ಅವಕಾಶಗಳು ಸಿಗ್ಲಿ ಸಿನ್ಮಾ ನೀವು ಹಾಕಿರೋ ಬಂಡವಾಳ ರಿಟರ್ನ್ ಆಗಿ ದೊಡ್ಡ ಸಂಸ್ಥೆಯಾಗಿ ಇದು ಹೊರ ಹೊರಗಡೆ ಬಂತು ಅಂದ್ರೆ ನಾವು ಇನ್ನೊಂದಷ್ಟು ಸಿನಿಮಾಗಳನ್ನ ಮಾಡ್ಬೋದು ಎಷ್ಟು ನಂಬಿ ನಮ್ಮನ್ನೆಲ್ಲ ನೀವು ಪ್ರೊಡ್ಯೂಸ್ ಮಾಡಿ ಸಿನ್ಮಾನ್ ಮಾಡ್ಕೊಟ್ಟಿದ್ದಕ್ಕೆ ತುಂಬಾ ಥ್ಯಾಂಕ್ಸ್ ಸರ್ ಪವನ್ ಸರ್ ಹಾಗೆ ಒಬ್ರು ಹಿರಿಯರಾಗಿ ನಮ್ಮನ್ನ ನಾನು ಅವ್ರ ಮನೆಗೆ ಫಸ್ಟ್ ಟೈಮ್ ಹೋಗಿದ್ದು ಸರ್ಗೆ ನನಗೆ ರಾಮ ಶ್ಯಾಮ ಬಮ್ಮ ಅಹ್ ತುಂಬಾ ಫೇವ್ರೆಟ್ ನಮ್ಗೆ ಯಾವಾಗ್ಲೂ ಮಾತಾಡ್ತೀವಿ ರಾಮಶ್ಯಾಮ ಬಮ್ಮದ ಒಂದಷ್ಟು ಸಿನಿಮಾಗಳನ್ನ ನೋಡ್ತಾನೆ ಇರ್ತಿವಿ ನಾವು ಆಕ್ಟರ್ಗಳು ಬೇಜಾರಾದಾಗೆಲ್ಲ ಸೊ ಅದ್ರಲ್ಲಿ ರಾಮಶ್ಯಾಮ ಬೊಮ್ಮ ಒಂದು ನನಗೆ ಗೊತ್ತಿತ್ತು ಹೆಸರು ಗೊತ್ತಿತ್ತು ಸರ್ನ ತುಂಬಾ ಹತ್ರದಿಂದ ನೋಡಿಲ್ಲ ಅವತ್ ಮನೆಗೆ ಹೋದಾಗ್ಲೇ ನನ್ಗೆ ಮನೆಗೆ ಹೋಗಿ ರಾತ್ರಿ ಒಂದು ಊಟ ಮಾಡಿದ್ವಿ ಅವತ್ ಗೊತ್ತಾಯ್ತು ಎಷ್ಟು ಬ್ರಹ್ಮಾಂಡ ಇದು ಅಂತ ಐದು ನಿಮಿಷ ಅಂದ್ರೆ ಸುಮ್ನೆ ಬೇಡ ಬಿಡ್ಲಿಲ್ಲ ಅಷ್ಟು ಟ್ರಾವೆಲ್ ಮಾಡ್ಕೊಂಡು ಪ್ರಮೋಷನ್ ಮಾಡ್ಕೊಂಡ್ ಬಂದ್ರು ಅವ್ರು ಮಾತಾಡಿದ್ ಮಾತಾಡಿ ಒಂದು ಇಡೀ ದಿನ ಮಾಡಿ ಆಗಿ ಸುಸ್ತು ಇದಾಗ್ಬಿಡ್ತು ಆಯ್ತು ಎಲ್ಲರಿಗೂ ಥ್ಯಾಂಕ್ ಯು ಓಕೆ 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 ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಹಾ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ bell icon click muddy